MK News 9 in TV ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್. ಇಂದು ಗೋಕಾಕ್ ತಾಲೂಕಿನ ಮಾಡಮಣಿಗೇರ್ ಗ್ರಾಮದ ಅಕ್ಕಪಕ್ಕದ ಮನೆಗೆ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಟ್ಟಿದ್ದ ಮಲ್ಲವ್ವ ತಮ್ಮ ಬಂಗಾರಪ್ಪ ಅಣ್ಣನ ಹೆಂಡತಿಯನ್ನು ಕುಡಿದು ನಶೆಯಲ್ಲಿ ಎರಡನೆಯ ಮಗಳಿಗೆ ಬಂಗಾರಪ್ಪ ಕೊಲೆ ಮಾಡಿದ್ದಾನೆ ಎಂದು ಮಲ್ಲವ್ವ ಆರೋಪಿಸಿದರು. ಜಂಬೆಯಿಂದ ಚುಚ್ಚಿ ಕೊಲೆ ಮಾಡಿದ್ದಾನೆಂದು ಆರೋಪಿಸಿದ ತಾಯಿ ಮಲ್ಲವ್ವ. ವರದಿ ಮಹೇಶ್ ಪಾಟೀಲ್, MK News 9 in TV Kannada.
ಅಕ್ಕಿಗೆ ಮೂರ್, ಅಕ್ಕಿಗೆ ಇಬ್ರು ಹೆಣ್ ಮಕ್ಳ ರೀ. ಮಕ್ಕಳ ಸಂಬಂಧ ಅವ್ರ ಜಗಳ ಮಾಡಿ ಮಾತಾಡ್ತಿರ್ಕಿಲ್ರಿ. ಅವ್ರ ಇಬ್ರು ಗಂಡ್ರ ಕುಡುಕ್ರನ ಇದ್ದರ್ರಿ. ಅಳ್ಯಾಗೋಳ್ರಿ ಕುಡುಕ್ ಗಂಡ್ಗಳು. ಅವ್ ಕುಡುಕ್ ನಿಷೇಧಾಗ ಇಬ್ರು ಜಗಳಾಡವ್ರ ರೀ. ಜಗಳ ಅದ್ರ ಸಂಬಂಧ ಅವ್ರ ಮಾತು ಬಿಟ್ಟಿರ್, ಮಾತಾಡಕ ಇಲ್ರಿ. ಅವ್ರ ಕುಟುಂಬ ಬೇರೆ, ಅವ್ರ ಕುಟುಂಬ ಬೇರೆ. ಒಂದ ಕಾಲದಲ್ಲಿ ಒಂದ ಮಾಲಕಂದ ದುಡಿಯಾಕಿದ್ದರು. ಇದ್ದ ಈಗ ಸರಿಯಾಗಿ ಕುಡ್ದ್ ನಿಷೇಧ ಜಂಬಿ ಹಾಕಿದ.
ಅಂದ್ರ ಅಕ್ಕ ತಂಗಿ ಅಣ್ಣ ಎದ್ರ ಸಲ ಜಗಳ ಮಾಡಿರ್ತ ನಿನ್ನೆ ಜಂಬೆ ಹಾಕ್ಬೇಕಾರೆ?
ಜಗಳ ಪಗಳ ಏನೂ ಇಲ್ಲಂತ್ರಿ. ಸಣ್ಣ ದನಿ ಮಾಡಿ ಕರದಂತ್ರಿ, ಮಂಜು ಇಲ್ರಿ ಅಂತೇಳಿ ಕರ್ಯಾನ. ಈಗ ದನಿ ಗುರ್ತಾ ಹತ್ತದಾಗ ಯಾರ್ರಿ ಅಂತೇಳಿ ಕದಾ ತೆಗಿತಂತ್ರಿ. ಹುಡುಗಿ ಒಳಗ ಇತ್ತಂತ್ರಿ. ಮೂರು ಮಕ್ಕಳ ಹುಡುಗರ್ನ ಉಣಿಸೆ ಮಲಗಿಸೆ ಗಂಡ ಬರ್ತಾನ ಊಟ ಮಾಡಕ್ಕಿಲ್ಲಂತ್ರಿ, ಕುಂತಿಳತ್ರಿ. ಮಾತಾಡಿಲ್ರಿ ನನ್ ಕೂಡ ರೀ. ಇಲ್ಲಿ ಬಂದ್ ಬರುತನ ಮಾತಾಡಿದಾಳ್ರಿ. ಒಳಗೇನ್ ಪೇಷಂಟ್ ಹೋದ್ರಿ, ಆಕಿ ಮಬ್ಬ ಆದ್ರಿ. ಅದು ಇದು BP ನನ್ನ ಕಮ್ಮಿ ಆತನ್ನಕತ್ತಾರ್ರಿ. ಹಂಗಾಗಿ ಅದ ಹುಡುಗಿಯ ಇದಾಗೈತ್ರಿ. ಹೊಟ್ಟಿಗೆ ಬಾಳ ಪೆಟ್ಟೈತ್ರಿ.
ನಿನ್ನೇನ ಮನೆಗೆ ಬಂದ ಮಂಜು ಅಂತ ಕರೆದ, ಅಂದ್ರೆ ಮಂಜು ಅವ್ರ ಯಜಮಾನ್ರ ಸರ್?
ಹಾ, ಯಜಮಾನ್ ಹೆಸರ್ರಿ. ಮಂಜು ಅಂತೇಳಿ, ಮಂಜು ಅಂತೇಳಿ ಹಿಂಗ್ ಕರ್ಯಾನ ಅಂದ್ರಿ. ಯಾರ್ರಿ ಅಂತೇಳಿ ಹುಡುಗಿ ಕದಾ ತೆಗದ್ ಕೊಡಕ ಜಂಬೆಲಿ ಗುದ್ದಾಕ ಚಾಲು ಮಾಡಿದಂತ್ರಿ. ಹೇಳ್ತ್ರಿ ಅದು ಹುಡುಗಿ ನನಗ, ಜಂಬೆಲಿ ಗುದ್ದಿದೇವ ಮತ್ ಎದಿ ಮ್ಯಾಗ ಕುಂತ್ ಕುತ್ತಿಗೆ ಇಚ್ಕೊಂಡ್ ಬಿದ್ದಾಗ ಆಗ ಹುಡುಗಿ ಉಸುಲ್ ಕಟ್ಟಾಗನ ಅಂದ್ರ ಗಪ್ಪ ಆತಂತ್ರಿ. ಅದ್ ಹಿಂದಾಗಡೆ ಹೊಟ್ಟಿಗೆ ಅದು ಗುದ್ದಿದ್ ಅದಕ್ ಗೊತ್ತ ಇಲ್ಲ ಅಂತ್ರಿ. ಹಿಂದಾಗಡೆ ಹೊಳ್ಳಿ ಮತ್ತ ಅವ್ರ ಮಾಲಕರ ಸಾವ್ಕಾರ್ಗಳು ಊದೆ ಜೀವ ಅದು ತೆಗದು ಎಲ್ಲಾ ಇದನ್ ಮಾಡಿ ಅವ್ರ ನಮಗ ನಾವು ಏಳ್ಪಟ್ಯಾಗ ಇದ್ದೀವ್ರಿ. ಅಲ್ಲಿಗೆ ಬಂದ್ ಗಾಡಿ ತಗೊಂಬಂದ್ ನಮ್ನ ಕರ್ಕೊಂಡ್ ಬಂದ್ರ. ಬಂಗಾರಪ್ಪ ರೀ.
ನಿಮ್ಮ ಹೆಸರು ಹೇಳ್ರಿ.
ಮಲ್ಲವ್ರಿ.
ಅವ್ರ ಯಜಮಾನ್ರ ಕರೀಪ. ಮಂಜು, ಬರ್ರಿ ಇಲ್ಲಿ.
ಈ ಕಡೆ ಮುಖ ಅಲ್ಲಿ. ನೀವು ಎಲ್ಲಿ ಹೋಗಿದ್ರಿ? ಇಲ್ಲಿ ಇಲ್ಲ. ಗುರುಜಿ.
ಹೌದಲ್ಲ, ಅದಲ್ಲ ಆತಕ್ಕೆ.